Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಡಿ ಪಿಕ್ಚರ್ಸ್. ಈಗ ನಮ್ಮ ಜೊತೆ ಇದ್ದಾರೆ chitralahari ಚಿತ್ರತಂಡ. ಬನ್ನಿ ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಸರ್, ಎಲ್ರಿಗೂ ಕಾರ್ಯಕ್ರಮ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ, ಚೆನ್ನಾಗಿದೆ.
ಸರ್, ಹೇಗಿದ್ದೀರಾ?
Fine
Sir, first first of all Chitralahari, so ಏನಕ್ಕೆ ಈ ಟೈಟ್ಲ್ ಇಡಬೇಕು ಅಂತ ಅನಿಸ್ತು ಸರ್?
ಸ್ಟೋರಿಗೆ ತುಂಬ ಆಪ್ಟ್ ಅನಿಸ್ತು. ಸೊ ಕತೆ ಟೈಟ್ಲ್ ಮೇಲೇ ಅದು ಕತೆನೂ ಡಿಪೆಂಡ್ ಆಗಿದೆ. ಸೊ ಟೈಟ್ಲರ್ ಸಬ್ಜೆಕ್ಟ್ ಅಂತ ಹೇಳ್ಬೋದು ಅದಕ್ಕೆ. ಹಾಗಾಗಿ ಅದೇ ಕತೆನೇ ಅದೇ ಟೈಟ್ಲನ್ನ ಇಟ್ಟಿದ್ವಿ. ಪಾತ್ರಗಳಲ್ಲಿ ಪಾತ್ರಗಳಿಗೆ ಬರೋ ಪ್ರಮುಖ ಪಾತ್ರಗಳಿಗೆ ಬರೋ ಹೆಸರು, ಸೊ ಹಂಗಾಗಿ ಅದನ್ನೇ ಟೈಟ್ಲಾಗಿ ಇಟ್ಟಿದ್ವಿ.
ಓಕೆ ಸರ್, ನಿಮ್ಮ ಪಾತ್ರ ಈ ಚಿತ್ರದಲ್ಲಿ?
ಸರ್, ನಾನು ಈ ಚಿತ್ರದಲ್ಲಿ ಹೀರೋಯಿನ್ ತಂದೆ ಪಾತ್ರ ಮಾಡಿದ್ದೇನೆ. ಇಟ್ಸ್ ಒಂದು ಮೆಸೇಜ್ ಕೊಡತಕ್ಕಂಥ ಪಾತ್ರ ನಂದಿದೆ ಈ ಈ ಸಿನಿಮಾದಲ್ಲಿ. ಒಂದು ಅದ್ಭುತವಾದ ಪಾತ್ರ. ಯಾಕಂದರೆ ನಿರ್ದೇಶಕರು ಆ ಕತೆ ತುಂಬ ಚೆನ್ನಾಗಿ ತಗೊಂಡೋಗಿದ್ದಾರೆ. ಒಂದು ಲೈಫ್ ಅಂದರೆ ಏನು, ಲೈಫಲ್ಲಿ ಯಾವ ರೀತಿ ಕಷ್ಟ ಬರ್ತದೆ, ಯಾವ ರೀತಿ ತೊಗೊಂಡು ಹೋಗ್ಬೇಕು ಅದನ್ನು, ಅದನ್ನು ಸಾಕಷ್ಟು ಪ್ರಾಬ್ಲಮ್ಸ್ ಇರೋ ಏನು ಸಾಲ್ವ್ ಮಾಡ್ಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಮೆಸೇಜ್ ಸಬ್ಜೆಕ್ಟು ಅದ್ಭುತವಾಗಿದೆ ಸಬ್ಜೆಕ್ಟ್ ಇದು. ಅಲ್ಲಿ ಒಂದು ಪಾತ್ರ ಸಿಕ್ಕರೆ ನನಗೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಫಾದರ್ ಪಾತ್ರ ಅದ್ಭುತವಾಗಿ ಬಂದಿದೆ, ಖುಷಿ ಅನಿಸುತ್ತೆ
ಫಸ್ಟ್ ಟೈಮ್ ಅವರು ಪೌರಾಣಿಕ ಬಿಟ್ಟು ಸಾಮಾಜಿಕ ಪ ಇದು ಮಾಡಿರೋದು.
ಹಾಂ
ಅವ್ರಿಗೆ ಒಳ್ಳೆ ಒಂದು ಖುಷಿ ಅಂತ ಅನ್ನಿಸ್ತು ನನಗೆ. ತುಂಬ ಚೆನ್ನಾಗಿ ಅಭಿನಯಿಸಿದ್ರು ಲೀಲಾಜಾಲವಾಗಿ.
ಖಂಡಿತ.
ಒಂದು ಮೆಸೇಜು ಕೂಡ ಅವರಿಂದ ಸಿಕ್ಕಿದೆ ಆ ಸಿನಿಮಾದಲ್ಲಿ.
ಯಾಕಂದರೆ ನನಗೆ ಆ್ಯಕ್ಚುಲಿ ನಾನು ಪರದೆ ಹಿಂದೆ ಇದ್ದವನು ಹೆಚ್ಚಿಗೆ.
ಹ್ಞೂ ಹ್ಞೂ
ನಾನು ಆ್ಯಕ್ಚುಲಿ ಪ ಪರದೆ ಮುಂದೆ ಮಾಡ್ದವನು, ಆ್ಯಕ್ಟ್ ಮಾಡ್ದವನೇ ಅಲ್ಲ, ಹಿಂದೆ ಮಾಡಿಸ್ತಾ ಇದ್ದೆ ಅಷ್ಟೇ, ಆ್ಯಕ್ಚುಲಿ ಮಾಡಬೇಕು ಅಂತ. ಬಟ್ ನಮ್ಮ ಇವರು ನಮ್ಮ ಅಸೋಸಿಯೇಟಾಗಿ ನನ್ನ ಸಾಕಷ್ಟು ಪಿಕ್ಚರ್ ಕೆಲಸ ಮಾಡೋದು ದೀಪು ಅವರು. ಅವ್ನು ಸರ್ ಕರೆದ್ರು ನನಗೆ, ಸರ್ ನಿಮ್ಮ ಪಾತ್ರ ಇದೆ, ನೀವು ಮಾಡಬೇಕು, chitralahari ಅಂತ ನಾವು Film ಮಾಡ್ತೇವೆ, ಸುರೇಶ್ ಸರ್ ಡೈರೆಕ್ಟ್ರು, ನಾನು ಅಸೋಸಿಯೇಟ್ ವರ್ಕ್ ಮಾಡ್ತಾಯಿದ್ದೀನಿ, ನೀವು ಬಂದು ವರ್ಕ್ ಮಾಡಬೇಕು ಅಂದರು. ಇಲ್ಲಪ್ಪ, ನಾನು ತೆರೆ ಮುಂದೆ ಮಾಡೋ ಅಭ್ಯಾಸ ಇಲ್ಲ, ತೆರೆ ಹಿಂದೆ ಅಭ್ಯಾಸ ಇದೆ, ನಿಮ್ಗೆ ಗೊತ್ತಲ್ಲ ನನಗೆ ಪಾತ್ರ ಮಾಡೋಕ್ಕೆ ಬರಲ್ಲ.
ಹಾಂ
ಏ ಇಲ್ಲ ಸರ್, ನೀವು ಮಾಡ್ತೀರಾ ಸರ್. ಯಾಕಂದರೆ ಹಾಸನಾಂಬ ಮಹಿಮೆ ಮಾಡಿದಾಗ ಇವರು ನನ್ನ ಹತ್ರ ಡೈರೆಕ್ಟರ್ ವರ್ಕ್ ಮಾಡಿದರು. ಅಲ್ಲಿ ಸಾಂಗ್ ನಾನು ಮಾಡಿದ್ದೆ, ಕಾಮಿಡಿ ಒಂದು ಸೀನ್ ಮಾಡಿದ್ದೆ ಅದರೊಳಗೆ, ಒಂದು ಸನ್ಯಾಸಿ ಪಾತ್ರ, ಕ್ಯಾರೆಕ್ಟರ್ ಪಾತ್ರ, ಅದು ತುಂಬ ಚೆನ್ನಾಗಿ ಬಂದಿತ್ತು. ಹಂಗೆ ಅದು ನೋಡಿದ್ರಂತೆ. ಇಲ್ಲ ಸರ್ ನೀವು ಮಾಡ್ತೀರಾ ಮಾಡಿ ಸರ್ ಅಂದರು. ಬಂದು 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 ಕಾಣಿ ಅಂದರು. ಸುರೇಶ್ ಅವ್ರು ನೋಡಿದ್ರು ನನ್ನ, ಸರ್ ಮಾಡಿ ಸರ್ ಅಂತ ಇವರು ಧೈರ್ಯ ತುಂಬಿದ್ರು. ಯಾಕಂದರೆ ತೆರೆ ಹಿಂದೆ ಇರೋದಕ್ಕೂ ತೆರೆ ಮುಂದೆ ಬರೋ ವ್ಯತ್ಯಾಸ ಇರ್ತದೆ. ನಾವು ತೆರೆ ತೆರೆ ಹಿಂದೆ ನಾವು ಏನು ಬೇಕಾದ್ರೂ ಮಾಡಿ ತೋರಿಸ್ಬೋದು, ಬಟ್ ಕ್ಯಾಮ್ರಾ ಮುಂದೆ ಬಂದಾಗಿದೆಯಲ್ಲ, ಆಪ್ಟಾಗಿರಬೇಕು, ಆ ಕ್ಯಾರೆಕ್ಟರ್ ಆಪ್ಟಾಗಿರಬೇಕು.
ಹೌದೌದು.
ಹಾಗಾಗಿ ಮಾಡಿದೆ, ಚೆನ್ನಾಗಿ ನನಗೆ ಪಾತ್ರ ಒಳ್ಳೆ ಪಾತ್ರ ಕೊಟ್ಟರು, ಒಂದು ತಂದೆ ಪಾತ್ರ, ಅದನ್ನು ಅಭಿನಯಿಸಿದ್ದೀನಿ. ಚೆನ್ನಾಗಿ ಬಂದಿದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ಹ್ಮ್ ಕನ್ನಡಕ್ಕೊಬ್ಬ ಹೊಸ ಜೆಮಿನಿ ಗಣೇಶನ್ ಸಿಕ್ಕಂಗೆ ನಮ್ಗೆ.
ನಾನು ಇನ್ನೂ ಸಿನಿಮಾ ನೋಡಿಲ್ಲ.
ಯಾಕಂದ್ರೆ ಎಡಿಟಿಂಗ್ ಟೇಬಲ್ ಅಲ್ಲಿ ನೋಡ್ತಾ ಇದ್ದಾಗ ನಮ್ಗೆ ಎಲ್ಲೋ ಒಂದ್ಸರಿ ಅವ್ರ ಕಣ್ಣು ನೋಡಿದ ಹಂಗೆ ಕಾಣಿಸ್ತಾ ಇರುತ್ತೆ, ಜೆಮಿನಿ ಗಣೇಶನ್ ತರ ಕಾಣ್ತಾ ಇದೆ.
ಇಲ್ಲ ಇಲ್ಲ, ಆ ಲೆವೆಲ್ ಓಡಿಸ್ಬೇಡಿ. ಅವ್ರು ಮಹಾನ್ ಮೇರುನಟ ಜಮಿನಿ ಗಣೇಶನವರು, ರಾಜ್ಕುಮಾರ್ ಅವರೆಲ್ಲ ಅವರು ಮೇರುನಟರು.
ಹೌದೌದು.
ಅವರು ಅವ್ರ ಪಾದ ಧೂಳು, ನಾವು ಅಷ್ಟೇ, ಏನೋ ಒಂದು ಮಾಡಿದ್ದೀವಿ ಅಷ್ಟೇ. ಸಿನಿಮಾ ಚೆನ್ನಾಗಿ ಬಂದಿದೆ. ಯಾಕಂದರೆ ಎಫರ್ಟ್ಸು, ಎಲ್ಲರೂ ಎಫರ್ಟ್ಸು ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ನಮ್ಮ ಸುರೇಶ್ ಅವರಂತ ನಿರ್ದೇಶಕರು is genuine. ನಮ್ಮ ಎಲ್ಲ ಪಾತ್ರಗಳು ಹೀಗೆ ಬರಬೇಕು, ಇದೇ ರೀತಿ ಬರಬೇಕು ಅಂತ ಹೇಳಿ ಹೇಳಿ ತೆಗ್ಸಿದ್ದಾರೆ. ನಮ್ಮ ದೀಪು ಅಂತೂ ಫುಲ್ ಸಪೋರ್ಟಾಗಿ ನಿಂತ್ಕೊಂಡು ಎಲ್ಲ ಪಾತ್ರಗಳನ್ನು ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗಿದ್ದಾರೆ. ಎಲ್ಲ ಕ
ಸರ್, ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ ಸರ್ ಮುಂಚೆ?
ಹಿನ್ನೆಲೆ ಬಗ್ಗೆ ಹೇಳೋಕಂದರೆ ನಾನು ಆಲ್ಮೋಸ್ಟ್ ಟ್ವೆಂಟಿ ಇಯರ್ಸಿಂದ ಇದ್ದೀನಿ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ.
ಹಾಂ ಹಾಂ
ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಕಾಶಿನಾಥ್ ಸರ್ ಅವರ ಸಿನಿಮಾದ ಜೊತೆಯಿಂದ ಸ್ಟಾರ್ಟ್ ಆಗಿದ್ದು.
ಹ್ಞೂ
ಅಲ್ಲಿಂದ ಶ್ರೀರಂಗ ಸರ್ ಅವ್ರ ಜೊತೆಯಲ್ಲಿ ಸುಮಾರು ಒಂದು ನಾಲ್ಕೈದು ವರ್ಷ ರೈಟ್ರಾಗಿ ಕೆಲಸ ಮಾಡಿದ್ದೀನಿ.
ಹಾಗೆ.
ಹಿರಿಯ ರೈಟ್ರಾದಂಥ ಶ್ರೀರಂಗ ಅವರು.
ಹ್ಞೂ
ಹಾಗೆ ಸಾಕಷ್ಟು ಸಿನಿಮಾಗಳು ಮಾಡ್ತಾ ಇದ್ದೆ.
ಹ್ಞೂ
ಸ ಈಗ ಇಂಡಿಪೆಂಡೆಂಟಾಗಿ ಇದನ್ನು ಡೈರೆಕ್ಷನ್ ಮಾಡಿದ್ದೀನಿ.
ಓಕೆ ಸರ್, ಇದು ಕತೆ ಹುಟ್ಟಿದ್ದು ಹೇಗೆ ಸರ್, ಹೇಗೆ ಸ್ಟಾರ್ಟ್ ಮಾಡಿದ್ದು?
ಕತೆ ಹುಟ್ಟಿದ್ದು ಹೇಗೆ ಅಂದರೆ, ಈಗ ಡಿಸ್ಕಷನ್ಸ್ ನಡೀತಾ ಇತ್ತು, ಯಾವ್ದು ಮಾಡೋಣ ಯಾವ್ದು ಮಾಡೋಣ ಯಾವ್ದು ಮಾಡೋಣ ಅಂತ.
ಹ್ಞೂ
ಎಲ್ಲರೂ ಮಾಡೋದನ್ನೇ ಮಾಡೋ ಬದಲು ಏನಾದರೂ ಸ್ವಲ್ಪ ಡಿಫ್ರೆಂಟ್ ಅನ್ಸೋ ಥರ ಮಾಡೋಣ ಅಂತ ಇದನ್ನು ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ
ಈಗ ಓವರಾಲ್ ಎಲ್ಲರೂ ಹೇಳ್ದಂಗೆ ನಾವು ನಮ್ಮದೇನೋ ಡಿಫ್ರೆಂಟ್ ಆಗಿದೆ, ಡಿಫ್ರೆಂಟಾಗಿ ಮಾಡಿದ್ವಿ ಅನ್ನೋದಕ್ಕಿಂತ ಓವರಾಲ್ ಸಿನಿಮಾ ಬಂದಮೇಲೆ ಔಟ್ಪುಟ್ ನೋಡಿದ್ರೆ ನಮ್ಗೆ ಅನಿಸ್ತು, ಓಕೆ ಬೇರೆಯವ್ರು ಮಾಡೋದನ್ನು ಬಿಟ್ಟು ಬೇರೆ ಏನೋ ನಾವು ಮಾಡಿದ್ದೀವಿ ಅಂತ.
ಹ್ಞೂ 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 ಹ್ಞೂ
ಸೊ ಅದನ್ನೇ ಈಗ ಡಿಸೆಂಬರ್ ಐದಕ್ಕೆ ರಿಲೀಸ್ ಆಗ್ತಾ ಇದೆ. ಅದನ್ನೇ ಆಡಿಯನ್ಸ್ ನೋಡಿದ್ರೆ ಅವ್ರಿಗೂ ಅದೇ ಫೀಲ್ ಆಗುತ್ತೆ, ಖಂಡಿತ ಸಿನಿಮಾ ಡಿಫ್ರೆಂಟಾಗಿದೆ ಅಂತ.
ಹ್ಞೂ ಹ್ಞೂ ಓಕೆ ಸರ್, ಸಾಂಗ್ ರಿಲೀಸ್ ಆಗಿದೆ ಈಗ ಯೂಟ್ಯೂಬ್ಗೆ, ಪೈಸಾ ಪೈಸಾ ಅಂತ.
ಯೂಟ್ಯೂಬ್ ಹ್ಞೂ ಹೇಳಿ ಸರ್. ಓಕೆ, ಯೂಟ್ಯೂಬಲ್ಲೇ ಪೈಸಾ ಪೈಸಾ ತುಂಬ ಸ್ವಲ್ಪ ಟ್ರೆಂಡಿಂಗಲ್ಲಿದೆ ಸದ್ಯಕ್ಕೆ.
ಹೌದು.
ಸುಮಾರು ಕಡೆಯಿಂದ ಅವರೇ ವೈಯಕ್ತಿಕವಾಗಿ ಆ ಪೈಸಾ ಪೈಸಾ ಸಿಗ್ನೇಚರ್ ಸ್ಟೆಪ್ನ ಮಾಡಿ ಕಳಿಸ್ತಾ ಇದ್ದಾರೆ.
ಹ್ಞೂ
ನಮಗೆ ಅದು ಖುಷಿ.
ಹ್ಞೂ ಹ್ಞೂ
ಸಿನಿಮಾದವ್ರು ಅಲ್ಲದೆ ಇರೋರು ಕೂಡ, ಈ ಸಾಮಾನ್ಯ ಪ್ರೇಕ್ಷಕರು ಕೂಡ ಹಾಡನ್ನ ಇಷ್ಟಪಟ್ಟು ಮನೆಯಲ್ಲೇ ಅವರೇ ಖುದ್ದು ಡ್ಯಾನ್ಸ್ ಮಾಡಿ ಆ ವಿಡಿಯೋಸ್ನ ನಮಗೆ ಕಳಿಸ್ತಾ ಇದ್ದಾರೆ.
ಹ್ಞೂ
ಅದೊಂದು ಹೆಮ್ಮೆ. ಸೊ ಆ ಹಿಟ್ ಆಗಿರೋದಕ್ಕೆ ಅದೊಂದು ಪ್ಲಸ್ ಆಗುತ್ತೆ ಅಂತ ನಮಗೆ ಕನ್ನಡ ಈ chitralahari.
ಓಕೆ ಸರ್, ಅದು ಲಿರಿಕ್ಸ್ ಚೆನ್ನಾಗಿ ಬರ್ದಿದೆ ಸರ್. ಪೈಸಾ ಪೈಸಾ ಎಲ್ಲದಕ್ಕೂ ಪೈಸಾ ಬೇಕು ಈಗಿನ ಜನ್ರೇಷನ್ಗೆ.
ಪೈಸಾ ಹಾಂ ಪೈಸಾ ಇಲ್ಲದೆ ಏನು ನಡೆಯಲ್ಲ ಸರ್ ಈಗ.
ಇದೇ ಫೀಲ್ಡು ಅಂತಲ್ಲ, ಯಾವುದೇ ಜರ್ನಿ ತಗೊಂಡ್ರು, ಯಾವುದೇ ಕ್ಷೇತ್ರ ತಗೊಂಡ್ರು.
ಅಲ್ಲ, ಇದು ಪೈಸಾ ಪೈಸಾದ ಹಿನ್ನೆಲೆ ಇನ್ನೊಂದು ಹೇಳ್ಬೇಕಂದ್ರೆ, ಇವತ್ತು ನಾವೇನೋ ಪಬ್ಲಿಸಿಟಿಗೋಸ್ಕರ ಹೇಳ್ತಾ ಇಲ್ಲ, ನಾವು ಈ ಸಾಂಗ್ನ ಪುನೀತ್ ರಾಜ್ಕುಮಾರ್ ಸರ್ ಕೈಯಲ್ಲಿ ಆಡಿಸ್ಬೇಕು ಅಂತ ಮಾತಾಡಿ ನಾವು ವೆಡ್ನೆಸ್ಡೇ ಮಾತಾಡಿದ್ವಿ, ಅವರು ಫ್ರೈಡೇ ಇಲ್ಲವಾಗೋದ್ರು.
ಹ್ಞೂ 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 ಓಕೆ, ಕಾಂಟ್ಯಾಕ್ಟ್ ಮಾಡಿದ್ರೆ ಸರ್, ಒಪ್ಪಿದ್ರಾ?
ಕಾಂಟ್ಯಾಕ್ಟ್ ಮಾಡಿದರು. ನಮ್ಮ ನಿರ್ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರುಗೆ ಅವ್ರು ತುಂಬ ಕ್ಲೋಸ್ ಪುನೀತ್ ಸರು.
ಹ್ಞೂ ಹಾಂ ಹಾಂ
ಸೊ ಹಂಗಾಗಿ ನಾವು ಮಾತಾಡಿ ಬುಧವಾರ ಮಾತಾಡಿದ್ವಿ ನಾವು, ಅವರು ಶುಕ್ರವಾರ ಇಲ್ವಾಗೋದ್ರು.
ಹ್ಞೂ ಹ್ಞೂ
ಅದೊಂದು ದೊಡ್ಡ ಡ್ರಾಬ್ಯಾಕ್ ನಮಗೆ.
ಹ್ಞೂ
ಮತ್ತು ಇನ್ನೊಂದೇನೆಂದರೆ, ಇದು ಇನ್ನೊಂದು ದುರ್ದೈವ ಏನಂದರೆ, ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಇವತ್ತು ನಮ್ಮ ಜೊತೆಯಲ್ಲಿಲ್ಲ.
ಓಕೆ.
ಅವರು ಲಾಸ್ಟ್ ಇಯರ್ ಅವರು ಲಾಸ್ಟ್ ಇಯರ್ ಅಲ್ಲ, ಈ ವರ್ಷನೇ ಅವರು ತೀರ್ಕೊಂಬಿಟ್ರು.
ಹ್ಞೂ
ಸೊ ಹಂಗಾಗಿ ಆದರೂ ಅವ್ರು ಇವತ್ತಿಲ್ಲ, ಆದರೆ ಅವ್ರು ಕೊಟ್ಟಿರೋಂಥ ಮ್ಯೂಸಿಕ್ ಇವತ್ತು ರಾಜ್ಯಾದ್ಯಂತ ತುಂಬ ಸೌಂಡ್ ಮಾಡ್ತಾ ಇದೆ, ಸಾಂಗ್ ಅಷ್ಟೇ ವೈರಲ್ ಆಗಿದೆ.
ಹ್ಞೂ ಹ್ಞೂ
ಅಪ್ಪು ಸರ್ ಏನಾದರೂ ಆಡಿದಿದ್ರೆ ಅದು ಇನ್ನೂ ಒಂದು ಪ್ಲಸ್ ಪಾಯಿಂಟ್ ಆಗ್ತಾ ಇತ್ತು ನಮಗೆ.
ಇನ್ನೂ
ಆದರೆ
ಲೆವೆಲ್ಗೆ ರೀಚ್ ಆಗಿದೆ.
ಹ್ಞೂ ಯಾಕಂದರೆ ಹೊಸಬ್ರಿಗೆ ಅವರೆಲ್ಲ ತುಂಬ ಸಪೋರ್ಟ್ ಮಾಡ್ತಾಯಿದ್ರು.
ಅದೇ ಒಂದು ಕೊರಗಾಗೋಯ್ತು ನಮಗೆ. ಸಪೋರ್ಟ್ ಮಾಡ್ತಾಯಿದ್ರೆ ನಾವು ಅದೇ ಧೈರ್ಯದ ಮೇಲೆ ಅವ್ರ ಹತ್ರ ಮಾತಾಡಿದ್ವಿ. ಅದೇ ಹೇಳದ್ನಲ್ಲ, ನಾವು ಮಾತಾಡಿ ಟೂ ಡೇಸ್ ಅಷ್ಟೇ, ವೆಡ್ನೆಸ್ಡೇ ಮಾತಾಡಿದ್ವಿ, ಈ ಥರ ಶುಕ್ರವಾರ ಹಿಂಗಾಗೋಯ್ತಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ನನಗೆ ಗೊತ್ತಿಲ್ಲ, ನಾನು ಮನೇಲಿದ್ದೆ, ನಮ್ಮ ಹೀರೋ ಕಾಲ್ ಮಾಡಿ ಹೇಳಿದ್ರು, ಸರ್ ಹಿಂಗಾಯ್ತು ನ್ಯೂಸ್ ಗೊತ್ತಾಯ್ತು ಅಂತ.
ಹ್ಞೂ ಹ್ಞೂ
ಗೊತ್ತಾಗ್ತಿದ್ದಂಗೆ ಶಾಕ್ ಆಯಿತು.
ಹ್ಞೂ ಹ್ಞೂ
ಆದರೆ ಏನು ಮಾಡೋದು, ಎಲ್ಲ ಟೈಮ್.
ಹ್ಞೂ
ಅಷ್ಟೇ.
ಅಂದರೆ ಆದರೂ ಕೂಡ ಆ ಪೈಸಾ ಪೈಸಾ ಸಾಂಗ್ ಇದೆಯಲ್ಲ, ಈಗ ಅದು ಸಾಂಗ್ ರಿಲೀಸ್ ಆದಮೇಲೆ ಯೂಟ್ಯೂಬಲ್ಲಿ ವೈರಲ್ ಆಗೋದನ್ನು ರೀಲ್ಸ್ ಮಾಡ್ತಾ ಇದ್ದಾರಲ್ಲ ಬೇರೆಯವರು, ಅದು ಇಂಪಾರ್ಟೆಂಟ್.
ಹ್ಞೂ ಹೌದೌದು. ಹ್ಞೂ
ಈಗ ಸಿನಿಮಾ ಸಾಂಗ್ ಕೇಳಿಕೊಳ್ಳ ಬೇರೆಯವರು ಅದನ್ನು ರೀಲ್ಸ್ ಮಾಡೋದೇ ಇದೆಯಲ್ಲ, ಪೈಸಾ ಪೈಸಾ ಸ್ಟೆಪ್ಗಳು ಹಾಕ್ಕೊಂಡು ರೀಲ್ಸ್, ಅದು ಅಲ್ಲಿಗೆ ಸಿನಿಮಾ ಟಚ್ ಆಗಿದೆ, ಹಾರ್ಟ್ ಟಚ್ ಆಗಿದೆ ಆಡಿಯನ್ಸ್ಗೆ ಎಲ್ಲೋ.
ಹ್ಞೂ ಅವಾಗ ಇಂಡೈರೆಕ್ಟ್ಲಿ ಅವ್ರ ಆಶೀರ್ವಾದ ಇದ್ದಂಗೆ.
ಖಂಡಿತ.
ಅದೇ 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 ಖುಷಿ ಒಂದು.
ಅದೇ ಅನ್ಸುತ್ತೆ.
ಹೌದು.
ಅವರು ಎಲ್ಲೇ ಇದ್ರು ಅವರು ಬ ಮಾಡ್ತಿ ಹಾಡ್ತಿ ಅಂತ ಹೇಳಿದಾರಲ್ಲ, ಆ ಒಂದು ಆಶೀರ್ವಾದನೇ ಇವತ್ತು ಕ್ಲಿಕ್ ಆಗಕ್ಕೆ ಸಾಧ್ಯ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಬಂದಿದೆ ಸಾಂಗ್ ಅದು.
ಹ್ಞೂ
ವೈರಲ್ ಎಲ್ಲ ರೀಲ್ಸ್ ಮಾಡ್ತಾಯಿದ್ದಾರೆ, ಎಲ್ಲರೆಲ್ಲ ಎಲ್ಲ ರೀಲ್ಸ್ ಮಾಡ್ತಾ ಇದ್ದಾರೆ.
ಹೌದು, ಎಲ್ಲ ಕಡೆಯಿಂದ ಬರ್ತಾ ಇದೆ.
ಎಲ್ಲ ಕಡೆ ರೀಲ್ಸ್ ಮಾಡೋದ್ರಿಂದ ಅದು ಅಲ್ಲಿ ಜನಕ್ಕೆ ಅದು ಇಳಿಸಿದೆ ಹಾಡು ಅಂತ.
ಹ್ಞೂ
ಅಲ್ಲಿಗೆ ಒಂದು ಸಿನಿಮಾ ಹಾಡು ಇಳಿಸ್ತು ಅಂದಾಗಲೇ ಅದು ರೀಲ್ಸ್ ಆಗೋಕ್ಕೆ ಸಾಧ್ಯ, ಇಲ್ಲ ಅದ್ರ ಬಗ್ಗೆ ಯಾರು ಕೇಳಕ್ಕೆ ಅದು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ಹಂಗೆ ಚೆನ್ನಾಗಿ ಮಾಡಿದ್ದಾರೆ.
ಆ್ಯಕ್ಚುಲಿ ನೀವು ಮುಂಚೆ ಅನೌನ್ಸ್ ಆಗಿತ್ತು, ಅವರೇ ಕೇಳ್ತಿದ್ರು ಯಾಕೆ ಸರ್ ಇಪ್ಪತ್ತೆಂಟಕ್ಕಿತ್ತು ನಮ್ಮ ಸಿನಿಮಾ ಫಸ್ಟು.
ಹ್ಞೂ
ಹಾಂ ಹೌದು,
ಅಲ್ಲಿಂದ ಅವ್ರು ಹಿಂಗೆ ಹೇಳಿದ್ರೆ ಮತ್ತೆ ನಾವು ಡಿಸೆಂಬರ್ ಫಿಫ್ತಿಗೆ ಬರ್ತಾ ಇದ್ದೀವಿ.
ಹ್ಞೂ
ಡಿಸೆಂಬರ್ ಫಿಫ್ತಿಗೆ ರಾಜ್ಯಾದ್ಯಂತ ರಿಲೀಸ್ ಆಗ್ತದೆ ಚಿತ್ರಲಹರಿ. ನೀವು ಬೇಕಾದರೆ ಇವಾಗ ಇವೆ ವೇಟು ಮ್ಯೂಸಿಕಲ್ಲಿ ನಮ್ಮ ಸಾಂಗು ಟೀಸರ್ಸ್ ಎಲ್ಲ ಲಿಂಕ್ ಇದೆ, ನೋಡ್ಬೋದು.
ಡಿಸೆಂಬರ್ ಐದಂತೂ ಯಾವುದೇ ಕಾರಣಕ್ಕೂ ಮಿಸ್ ಇಲ್ಲ. ಡಿಸೆಂಬರ್ ಐದನೇ ತಾರೀಕು ಫಿಕ್ಸ್ ಅದು, ಆಲ್ ಓವರ್ ಕರ್ನಾಟಕ ರಿಲೀಸ್ ಆಗ್ತದೆ ಸಿನಿಮಾ.
ಡಿಸೆಂಬರ್ ಫಿಫ್ತ್ ಸರ್.
ಸರ್, ಇನ್ನು ನಾಯಕ ನಾಯಕಿ ನಟಿ ಬಗ್ಗೆ ಹೇಳೋದಾದ್ರೆ ಅವ್ರು ಯಾರು?
ನಾಯಕ ನಾಯಕಿಯರಂದರೆ ಈಗ ನಾಯಕರಾಗಿ ವರುಣ್ ವರುಣ್ ದೇವಯ್ಯ, ಪ್ರೇಮಿಸಮ್, ಅರಿವು, ಈಗ ಲಾಸ್ಟ್ ಇಯರ್ ರಿಲೀಸ್ ಆಗಿತ್ತು ತೂತ್ಕಾಸನ್ ಸಿನಿಮಾ, ಅದು ಎಲ್ಲದರಲ್ಲೂ ಆಲ್ಮೋಸ್ಟ್ ಒಂದು ಎಂಟು ಏಳರಿಂದ ಎಂಟು ಸಿನಿಮಾಗಳು ಮಾಡಿರೋಂಥ ಹೀರೋ ಅವರು.
ಹ್ಞೂ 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 ಹ್ಞೂ
ಅದು ಬಿಟ್ಟರೆ ನಮ್ಮ ಸಿನಿಮಾ ಹೇಗೆ ಅಂದರೆ ಪ್ಯಾರಲಲ್ ಆಗಿ ಎರಡು ಸ್ಟೋರಿ ಹೋಗ್ತಾ ಇರುತ್ತೆ. ಸೊ ಇವರೊಂದು ಕತೆಗೆ ನಾಯಕರಾದರೆ ಇನ್ನೊಂದು ಕತೆಗೆ ನಾಯಕರಾಗಿ ಶ್ರೀಕಾಂತ್ ಅಂತ ಆ್ಯಕ್ಟ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಅವ್ರ ಜೊತೆ ನಾಯಕಿಯಾಗಿ ಹರ್ಷಿತಾ, ಇವರು ವರುಣ್ ಅವ್ರಿಗೆ ಪೇರಾಗಿ ಗಾನವಿ ಅಂತ.
ಹ್ಞೂ
ಮತ್ತು ಫ್ರೆಂಡ್ಸ್ ಕ್ಯಾರೆಕ್ಟರ್ಸು ಇಬ್ಬರಿಗೂ ಇಲ್ಲಿ ಫ್ರೆಂಡ್ಸು ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಅಂತಿಲ್ಲ, ಇಲ್ಲಿ ಎಷ್ಟು ಜನ ಇದ್ದಾರೋ ಕ್ಯಾರೆಕ್ಟರ್ಸು ಎಲ್ಲರೂ ಮೇನ್ ಕ್ಯಾರೆಕ್ಟರ್ಸೇ.
ಹ್ಞೂ ಹ್ಞೂ ಹೌದು.
ಆದರೆ ಸಿನಿಮ್ಯಾಟಿಕ್ಕಾಗಿ ನೋಡ್ಬೇಕಂದ್ರೆ ಒಬ್ರು ಹೀರೋ ಹೀರೋಯಿನ್ ಅಂತ ಇರ್ತಾರೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಈ ಫ್ರೆಂಡ್ಸ್ ಕ್ಯಾರೆಕ್ಟರ್ ಇರ್ಬೋದು, ಈಗ ಈ ಶ್ರೀಕಾಂತ್ ಗ್ರೂಪಲ್ಲಿರೋಂಥ ಚಂದ್ರು ಆಗಿರ್ಬೋದು, ರಂಗ ಆಗಿರ್ಬೋದು, ಇವ್ರಿಗೂ ಅಷ್ಟೇ ಇಂಪಾರ್ಟೆನ್ಸ್ ಇದೆ.
ಹ್ಞೂ ಹ್ಞೂ
ಅದೇ ರೀತಿ ವರುಣ್ ಗ್ಯಾಂಗಲ್ಲಿ ಒಂದು ಮೂರು, ಇನ್ ಅವ್ರ ಜೊತೆಗೆ ಇನ್ನೊಂದು ಮೂರು ಜನ ಇರ್ತಾರೆ, ಅವ್ರಿಗೂ ಅಷ್ಟೇ ಇಂಪಾರ್ಟೆನ್ಸ್ ಇದೆ.
ಹ್ಞೂ ಹ್ಞೂ
ನಮ್ಮ ಸಿನಿಮಾ ಅಲ್ಲಿ ಕತೆನೇ ಮೇಯ್ನ್ ಹೀರೋ, ಹಂಗಾಗಿ ಎಲ್ಲರೂ ಅದಕ್ಕೊಂದು ಒಳ್ಳೆ ಸಪೋರ್ಟಿವ್ ಆಗಿ ನಮ್ಮ ಆರ್ಟಿಸ್ಟ್ಗಳು ಜೀವ ತುಂಬಿದ್ದಾರೆ ಅದಕ್ಕೆ.
ಹ್ಞೂ ಓಕೆ ಸರ್, ಇನ್ನು ಪ್ರೊಡ್ಯೂಸರ್ ಬಗ್ಗೆ ಹೇಳೋದಾದ್ರೆ ಸರ್?
ಪ್ರೊಡ್ಯೂಸರ್ ಹೇಳ್ಬೇಕಂದ್ರೆ ಪ್ರೊಡ್ಯೂಸರ್ ಈ ಸಿನಿಮಾಗೆ ಪ್ರೊಡ್ಯೂಸರ್ ನವನೀತ ಲಕ್ಷ್ಮಿ ಅಂತ, ಅವರು ನಮ್ಮ ಶ್ರೀಮತಿಯವರೇ.
ಹ್ಞೂ
ಸೊ ಹಂಗಾಗಿ ನಮಗೆ ಪ್ರೊಡ್ಯೂಸರ್ಗೆ ಪ್ರತಿಯೊಂದಕ್ಕೂ ಒಪ್ಸೋ ಅಂಥ ಕಷ್ಟ ಬರಲಿಲ್ಲ. ಸಿನಿಮಾ ನಾವೇನು ಅಂದ್ಕೊಂಡಿದ್ದೀವೋ ಆ ರೀತಿ ಮಾಡೋ ಹಂಗಾಯಿತು.
ಓಕೆ ಸರ್, ನೀವು ಹೇಳೋದಾದ್ರೆ ಪ್ರೊಡ್ಯೂಸರ್ ಅನ್ನದಾತರು ಅಂತಾರೆ,
ಹೌದು.
ಹೌದು ಹೌದು,
ಸೊ ನೀವು ಹೇಳೋದಾದ್ರೆ ಅವ್ರ ಬಗ್ಗೆ?
ಅಲ್ಲ.
ಖಂಡಿತ ಸರ್. ಯಾಕಂದರೆ ಪ್ರೊಡ್ಯೂಸರ್ ಇದ್ರೇ ಒಂದು ಸಿನಿಮಾ ಮಾಡೋಕ್ಕೆ ಸಾಧ್ಯ. ಈಗ ನಿರ್ದೇಶಕ ನಿರ್ದೇಶಕ ಕಥೆ ಇರ್ಬೋದು, ನಿರ್ದೇಶಕ ಆರ್ಟಿಸ್ಟ್ ಇರ್ಬೋದು, ಆದರೆ ಅದಕ್ಕೆ ಬಂಡವಾಳ ಹಾಕೋರು ಬೇಕಲ್ಲ ಸರ್.
ಹ್ಞೂ ಹ್ಞೂ ಹೌದಾ?
ಬಂಡವಾಳ ಹಾಕೋರು ಇಲ್ಲ ಅಲ್ಲ ಅಂದರೆ ಸಿನಿಮಾ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಅಣ್ಣವ್ರು ಯಾವಾಗಲೂ ಅದನ್ನೇ.
ಅದೇ ಅದೇ ಯಾಕೆ ಅನ್ನದಾತರ ಅವ್ರು ಅವರಿಲ್ಲ ಅಂದರೆ ಸಿನಿಮಾನೇ ಇಲ್ಲ.
ಹ್ಞೂ
ಇವತ್ತು ನಾವು ಯಾವುದೇ ನಿರ್ದೇಶಕರ ಹತ್ರ ಒಳ್ಳೆ ಕಥೆ ಇರ್ಬೋದು, ಒಳ್ಳೆ ಆರ್ಟಿಸ್ಟ್ಗಳು ಇರ್ಬೋದು, ಆದರೆ ಬಂಡವಾಳ ಹಾಕೋರು ಬೇಕಲ್ಲ ಧೈರ್ಯವಾದ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇವತ್ತಿನ ಇವತ್ತಿನ ಪರಿಸ್ಥಿತಿಯಲ್ಲಿ ತುಂಬ ಕಷ್ಟ ಇದೆ ಸಿನಿಮಾ.
ಕಷ್ಟ ಇದೆ. ಹೌದು.
ಆ ಕಷ್ಟದಲ್ಲೂ ಕೂಡ ಇವರು ಶ್ರೀಮತಿಯವರು ನವ ನವಲಕ್ಷ್ಮಿ ನವನೀತ ಅಲ್ಲ
ನವನೀತ ಲಕ್ಷ್ಮಿ
ನಾವು
ನವನೀತ ಲಕ್ಷ್ಮಿ ಅವರು ಬಂಡವಾಳ ಹಾಕಿದ್ದಾರೆ ಅಂದರೆ ಅದು ಮೆಚ್ಕೋಬೇಕದು.
ಹ್ಮ್
ಆದರೆ ಎಲ್ಲೋ ಒಂದು ಕಡೆ ಕಥೆ ಚೆನ್ನಾಗಿದೆ, ಒಂದು ಡಿಫ್ರೆಂಟಾಗಿ ಮಾಡಿದ್ದಾರೆ, ಆ ಒಂದು ಧೈರ್ಯ ಇದೆ, ಓಡುತ್ತೆ ಇದು ಸಿನಿಮಾ, ಜನ ಅಕ್ಸೆಪ್ಟ್ ಮಾಡ್ತಾರೆ, ಅದು ನಾನು ಧೈರ್ಯ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ನಾನು ಕೂಡ ನೋಡೋನಲ್ಲ, ಯಾಕಂದರೆ ನಂದು ಇದು ನಾನು ಡೈರೆಕ್ಟ್ರಾಗಿ ನಾನು ಮೂವತ್ತಾರು ಪಿಕ್ಚರ್ ಆಗಿದೆ ನಂದು.
ಹ್ಮ್ ಓಕೆ
ಮೂವತ್ತಾರು ಪಿಕ್ಚರ್ ಎಲ್ಲ ಒಂದು ಪೌರಾಣಿಕ ಜಾಸ್ತಿ ಮಾಡಿದ್ದೀನಿ, ಭಕ್ತಿ ಪ್ರಧಾನ, ಐತಿಹಾಸಿಕ, ಒಂದು ಐದಾರು ಅದರಲ್ಲಿ ಕಮರ್ಷಿಯಲ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನನಗೆ ಅದು ಅನುಭವ ಇರೋದ್ರಿಂದ ಒಬ್ಬ ನಿರ್ದೇಶಕನಿಗೆ ಮೇಯ್ನ್ ಬೇಕಾಗಿರೋದು ನಿರ್ಮಾಪಕ.
ಹ್ಮ್ ಹ್ಮ್ ಹ್ಮ್
ನಿರ್ಮಾಪಕ ಇದ್ದಷ್ಟು ನಿರ್ದೇಶಕ ಏನೇ ಒಂದು ಎಬಿಲಿಟಿ ತೋರಿಸ್ಬೋದು.
ಹ್ಮ್
ಹಣ ಹಣ ಹಾಕೋನೇ ಇಲ್ಲ ಅಂತ ನಾನು ಏನು ಮಾಡೋಕ್ಕೆ ಸಾಧ್ಯ? ನನಗೆ ಎಷ್ಟೇ ಟ್ಯಾಲೆಂಟ್ ಇರ್ಬೋದು, ಒಳ್ಳೆ ಕಥೆ ಇರ್ಬೋದು, ಬಂಡವಾಳ ಹಾಕೋರು ಬೇಕಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಬಂಡವಾಳ ಹಾಕೋರು ಅವ್ರನ್ನ ಉಳಿಸ್ಕೋಬೇಕು ನಾವು ನಿರ್ದೇಶಕರಾದವರು.
ಹ್ಮ್
ಬಂಡವಾಳ ಹಾಕೋರು ಅವರು ನಮ್ಮ ನಮ್ಮ ನಂಬಿ ಬಂಡವಾಳ ಹಾಕ್ತಾರೆ, ಆ ಬಂಡವಾಳನ ವಾಪಸ್ ಕೊಡಿಸೋದು ನಮ್ಮ ಕರ್ತವ್ಯ ಆಗಿರ್ತದೆ, ಒಂದು ನಿರ್ದೇಶಕನ ಕರ್ತವ್ಯ ಆಗಿರ್ತದೆ.
ಹ್ಮ್ ಜವಾಬ್ದಾರಿ ಆಗುತ್ತೆ.
ಎಷ್ಟು ಬೇಕೋ ಅಷ್ಟು ಲಿಮಿಟಾಗಿ ಒಂದು ಬಡ್ಜೆಟ್ ಉಪಯೋಗಿಸ್ಕೊಂಡು ಅದು ಮಾಡಿದ್ರೆ ಖಂಡಿತ ಇದಾಗುತ್ತೆ. ಆ ರೀತಿಯಲ್ಲಿ ಸುರೇಶ್ ಅವರು ಅದನ್ನು ಮಾಡಿದ್ದಾರೆ.
ನಿಭಾಯಿಸಿದ್ದಾರೆ.
ಯಾಕಂದರೆ ಹಾಂ
ನಿಜ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂಥರ ಕಲ್ಪವೃಕ್ಷ ಇದ್ದಂಗೆ ನಮಗೆ ಕೇಸರಿ ನಂದನ ಸಿನಿ ಪ್ರೊಡಕ್ಷನ್ಸ್.
ಹ್ಮ್
ಯಾವ ಥರ ಅಂದ್ರೆ ಅವರು ಅವ್ರ ಹತ್ರ ಯಾರೇ ಕ್ರಿಯಾಶೀಲ ಇರ್ತಕ್ಕಂಥ ಒಂದು ವ್ಯಕ್ತಿ ಆಗಲಿ, ಟೆಕ್ನಿಷಿಯನ್ಸ್ ಆಗಲಿ, ಕಲಾವಿದರಾಗಲಿ ಬಂದರೆ ಸಪೋರ್ಟ್ ಮಾಡ್ತಾರೆ ಅವ್ರು.
ಹ್ಮ್ ಹ್ಮ್
ಇಲ್ಲಿ ಯಾರಿಗೂ ಕುಂದು ಕೊರತೆ ಇಲ್ದಂಗೆ. ಇವಾಗ ಹೇಳ್ಬೇಕಪ್ಪ, ನನಗೊಂದು ಅವಕಾಶ ಕೊಟ್ಟು ನನ್ನ ಕಡೆಯಿಂದ ಒಂದು ಸಿನಿಮಾ ಮಾಡಿಸಿದ್ರು, ಅದು ಅವ್ರ ದೊಡ್ಡ ಗುಣ.
ಹ್ಮ್ ಹ್ಮ್
ಚಿತ್ರ ವಿಕ್ಕಿ ಅಂತೇಳಿ ಲಾಸ್ಟ್ ಮೇ ತಿಂಗಳು ರಿಲೀಸ್ ಆಯಿತು.
ಓಕೆ.
ಸೊ ಅದರ ನಂತರ ಈಗ ಈ ಸಿನಿಮಾ ಮಾಡ್ತಿದ್ದಾರೆ. ಸೊ ಅವ್ರು ಎಷ್ಟು ಸಿನಿಮಾ ಪ್ರೇಮಿಗಳು ಅಂತ ಇಲ್ಲೇ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಯಾವುದಕ್ಕೂ ಕೊರತೆ ಇಲ್ಲ. ಸಿನಿಮಾ ಮಾಡ್ತಾರೆ ಅಂತ ಹೇಳಿ ಬಂದರೆ ಅವ್ರ ಹತ್ರ ನಿಜಕ್ಕೂ ಟ್ಯಾಲೆಂಟ್ ಇದ್ದರೆ ಖಂಡಿತ ಅವ್ರು ಸಪೋರ್ಟ್ ಮಾಡ್ತಾರೆ.
ಹ್ಮ್
ಈಗ ಅದು ಚಿತ್ರನಗರಿಗಾಗಿರ್ಬೋದು, ವಿಕ್ಕಿಗಾಗಿರ್ಬೋದು, ಎರಡಕ್ಕೂ ಯಾವುದೇ ಭೇದ ಭಾವ ಇಲ್ಲದೆ ಮಾಡಿದ್ದಾರೆ. ತುಂಬ ಒಳ್ಳೆಯ ನಿರ್ಮಾಪಕರು. ಇಂಥವ್ರು ಉಳಿಬೇಕು, ಇನ್ನೊಂದು ನಾಲ್ಕು ಚಿತ್ರ ಹೆಚ್ಚು ಮಾಡಬೇಕಂತ ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಟೀಸರ್ ರಿಲೀಸ್ ಆಗಿದೆ.
ಹಾಂ,
ಸೊ ಇದು ಯಾವ ಜಾನರು, ಯಾವ ಜನ?
ಯಾವ ಜಾನರ್ ಅಂದರೆ ಇದು ಸಸ್ಪೆನ್ಸ್, ಲವ್, ಎಮೋಷನ್ಸ್ ಎಲ್ಲ ಇರುವಂಥ ಒಂದು ಸಬ್ಜೆಕ್ಟು.
ಹ್ಮ್
ಸುಮ್ಮನೆ ಬರೀ ಒಂದು ಪಾಯಿಂಟ್ ಆಫ್ ಆಡಿಯನ್ಸ್ನ ಏಮ್ ಮಾಡಿ ಮಾಡ್ತಾ ಇರೋಂಥ ಸಿನ್ ಮಾಡಿರೋ ಸಿನಿಮಾ ಅಂತ ಅಲ್ವೇ ಅಲ್ಲ ಇದು.
ಹ್ಮ್
ಈ ಸಿನಿಮಾದಲ್ಲಿ ಓವರಾಲ್ ಎಲ್ಲ ಪ್ಯಾಕೇಜ್ ಇದೆ. ಲವ್ವು, ಸಸ್ಪೆನ್ಸು, ಎಮೋಷನ್ಸು, ಆ್ಯಕ್ಷನ್ನು, ಎಲ್ಲ ಕ್ರೈಮು, ಪ್ರತಿಯೊಂದು ಎಲ್ಲ ಎಲಿಮೆಂಟ್ಸು ಇರುವಂಥ ಒಂದು ಕಂಪ್ಲೀಟ್ ಪ್ಯಾಕೇಜ್ ಈ ಸಿನಿಮಾ.
ಹ್ಮ್ ಹ್ಮ್
ನಾನು ಆಗಲೇ ಹೇಳ್ದಂಗೆ ಇದು ಎರಡು ಜ ಎರಡು ಎರಡು ಜಾನರು ಒಂದೇ ಪ್ಯಾರಲಾಗಿ ಹೋಗ್ತಾ ಇರುತ್ತೆ.
ಹ್ಮ್
ಆಡಿಯನ್ಸ್ಗೆ ಲವ್ ಇಷ್ಟಪಡೋರಿಗೆ ಲವ್ ಇರುತ್ತೆ, ಆ್ಯಕ್ಷನ್ ಇಷ್ಟಪಡೋರ್ಗೆ ಆ್ಯಕ್ಷನ್ ಇರುತ್ತೆ, ಎಮೋಷನ್ಸ್ ಇಷ್ಟಪಡೋವಂಥ ಫ್ಯಾಮ್ಲಿ ಆಡಿಯನ್ಸ್ಗೆ ಏನು Emotions ಬೇಕೋ ಆಲ್ಮೋಸ್ಟ್ ಎಲ್ಲನೂ ಒಂದು ಕಂಪ್ಲೀಟ್ ಪ್ಯಾಕೇಜ್ ಆಗಿದೆ ಈ ಸಿನಿಮಾಲ್ಲಿ.
ಹ್ಮ್ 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 Audience. ಸರ್, ಟೀಸರ್ ರಿಲೀಸ್ ಆಗಿದೆ, ನೀವು ಅದ್ರ ಬಗ್ಗೆ ಹೇಳೋದು.
ಟೀಸರ್ ಬಗ್ಗೆ ಅದ ಈಗ ಆಲ್ರೆಡಿ ಉತ್ತಮ ಪ್ರಶಂಸೆ ಬಂದಿದೆ. ಯಾಕಂದರೆ ಎಲ್ಲ ಟೀಸರ್ಲು ಸಣ್ಣ ಪುಟ್ಟ ಡೈಲಾಗ್ ತುಣುಕುಗಳಿರ್ತವೆ.
ಹ್ಮ್ ಹ್ಮ್ ಹ್ಮ್
ಇದೇನಂದ್ರೆ ಇದ್ರಲ್ಲಿ ವಿಶೇಷ ಒಂದು ಡೈಲಾಗ್ ಕೂಡ ನಿಮ್ಗೆ ಎಲ್ಲೂ ಬರಲ್ಲ, ಎಲ್ಲ ಬೇರೆ ಮ್ಯೂಸಿಕಲ್ಲಿ ಆ್ಯಕ್ಷನ್ ಓರಿಯೆಂಟೆಡ್ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ನೋಡಿದಾಗ ಒಂಥರ ಕುತೂಹಲ. ಮೊನ್ನೆ ಕೂಡ ಚೇಂಬರ್ಲಿ ಸಾರಿ ನಮ್ಮ ಟೀಸರ್ ಈವೆಂಟಲ್ಲಿ ಕೂಡ ಅಧ್ಯಕ್ಷ ಹೇಳಿದ್ರು, ಸರ್ ಇದು ಈ ಥರ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು, ತುಂಬ ಅಮೇಝಿಂಗ್ ಆಗಿದೆ, ಹೊಸ ಹೊಸತನ ಇದೆ ಅದರಲ್ಲಿ, ಖಂಡಿತ ಇದು ಜನಕ್ಕೆ ರೀಚ್ ಆಗುತ್ತೆ ಅಂತೇಳಿ ಅವ್ರು ಕೂಡ ಉತ್ತಮ ಪ್ರತಿಕ್ರಿಯೆ ಪಡೆಯುತ್ತೆ ಅಂಥೇಳಿ ನಮ್ಗೆ ಹೇಳಿದರು.
ಹ್ಮ್ ಹ್ಮ್
ಸೊ ನೋಡಿದವರೆಲ್ಲ ಹಾಗೆ ಹೇಳ್ತಿದ್ದಾರೆ. ಟೀಸರ್ ಅಂದರೆ ಕೆಲವರು ಡೈಲಾಗ್ಸು ಅದು ಇದೆಲ್ಲ ಬಂದ್ಬಿಡುತ್ತೆ.
ಹೌದು.
ಈ ಟೀಸರ್ ನಿಮ್ಗೆ ಹೋಗಿದ್ದೆ ಗೊತ್ತಲ್ಲ, ಅಷ್ಟು ಫಾಸ್ಟ್ ಕಟಿಂಗ್ಸು ಚೆನ್ನಾಗಿದೆ.
ಹ್ಮ್.
ನಮ್ಮ ಸಿನಿಮಾ ಅಂತಲ್ಲ, ನೋಡಿದ ಆಡಿಯನ್ಸ್ ಒಪಿನಿಯನ್ ಹಂಗಿದೆ.
ಸರ್, ಶೂಟಿಂಗ್ ಎಲ್ಲ ಎಲ್ಲಿ ಮಾಡಿದ್ರಿ ಸರ್?
ಶೂಟಿಂಗ್ಸ್ ಎಲ್ಲ ಆಲ್ಮೋಸ್ಟ್ ಬ್ಯಾಂಗ್ಳೂರ್ ಸರೌಂಡಿಂಗ್ಸು, ಕೆಲವು ಪೋರ್ಷನ್ಸ್ ನಂದಿ ಹಿಲ್ಲು.
ಹ್ಮ್. ಹ್ಮ್.
ನಮ್ಮ ಸಿನಿಮಾಗೆ ಎಲ್ಲೆಲ್ಲ ಆ್ಯಪ್ಟ್ ಅನಿಸುತ್ತೋ ಅಂಥ ಆಲ್ಮೋಸ್ಟ್ ಎಲ್ಲ ಕಡೆನೂ ನಾವು ಮಾಡ್ಕೊಂಡಿದ್ದೀವಿ.
ಹ್ಮ್. ಓಕೆ ಸರ್, ಕೊನೆಯದಾಗಿ ಹೇಳಿದ್ರೆ ಇದೇನು chitralahari ಇದೇ ಡಿಸೆಂಬರ್ ರಿಲೀಸ್ ಆಗ್ತಾ ಇದೆ. ಸೊ ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸೊ ಆಡಿಯನ್ಸು ಈ ಸಿನಿಮಾ ನೋಡಿದ್ರೆ ಒಂದು ಒಳ್ಳೆ ಫೀಲ್, ಒಂದು ಒಳ್ಳೆ ಸಿನಿಮಾ ನೋಡಿದ್ವಿ ಅಂತ ಅನುಭವ ಪಡ್ತಾರೆ. ಯಾಕಂದರೆ ಸುಮಾರು ದಿವಸದ ಹೇಳ್ತಾರೆ ಕೆಲವರು, ಸಿನಿಮಾ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ. ಬಂದು ಥಿಯೇಟ್ರಿಗೆ ನೋಡಿದ್ರೆ ತಾನೇ ಗೊತ್ತಾಗ ಸಿನಿಮಾ ಒಳ್ಳೇದು ಕೆಟ್ಟದ್ದು ಅಂತ.
ಹ್ಮ್. ಹೌದು.
ಸೊ ಈ ಸಿನಿಮಾ ಖಂಡಿತ ಆಡಿಯನ್ಸ್ ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ.
ಹ್ಮ್.
ಸೊ ಇದು ವಿಶೇಷವಾದ ಒಂದು ಏನಂದರೆ, ಇದು ಎರಡು ಕತೆ ಒಂದೇ ಕ್ಲೈಮ್ಯಾಕ್ಸು. ಇದು ಕೇಳೋಕ್ಕೆ ಒಂಥರ ನಿಮ್ಗೆ ಹೊಸದೇನೋ ಇದು ಏನೋ ಇದೆ ಈ ಥರ ಜೀವಾಳ ಅಂತ ಅನಿಸುತ್ತೆ.
ಹ್ಮ್.
ಸೊ ಹಂಗಾಗಿ ಅದು ನೋಡ್ಬೇಕಂದ್ರೆ ಥಿಯೇಟ್ರಿಗೆ ಬರಬೇಕು.
ಹ್ಮ್.
ಒಳ್ಳೆ ಕ ವರುಣ್ ದೇವಾಯ್ ಆಗಿರಲಿ, ಶ್ರೀಕಾಂತ್ ಮತ್ತು ಅವ್ರ ಜೊತೆ ಹೀರೋಯಿನ್ಸ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಚಂದ್ರು ಅವರು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ, ರಂಗನಾಥ್.
ಹ್ಮ್. ಹ್ಮ್.
ಮ್ಯೂಸಿಕಲ್ಲಿ ತುಂಬ ನಿಮಗೆ ಪ್ಲಸ್ ಇದೆ ಸಿನಿಮಾದಲ್ಲಿ.
ಹ್ಮ್.
ಸತೀಶ್ ಬಾಬು ಅವ್ರ ವರ್ಕು ತುಂಬ ಅದ್ಭುತವಾಗಿ ಬಂದಿದೆ. ಅವತ್ತು ನಾವು ಟೆಕ್ನಿಕಲ್ ಚೆಕ್ ಮಾಡೋದು ನೋಡಿದ್ವಲ್ಲ, ಅವತ್ತೇ ನಾವು ಪಿನ್ ಡ್ರಾಪ್ ಸೈಲೆಂಟ್ ಆಗ್ಬಿಟ್ವಿ.
ಹ್ಮ್.
ಸಿನಿಮಾಗಿಂತ ಒಂದು ಪ್ಲಸ್ ಅವ್ರದ್ದು ಬ್ಯಾಕ್ಗ್ರೌಂಡ್ ಸ್ಕೋರ್ ಸಖತ್ತಾಗಿ ಮಾಡಿದ್ರು.
ಹೌದು.
ತುಂಬ ಅವ್ರು ಇರ್ಬೇಕಂತ ಆ್ಯಕ್ಚುಲಿ ತುಂಬ ಸಪೋರ್ಟಿವ್ ಆಗಿ ನಮ್ಮ ಜೊತೆಗಿದ್ರು.
ಹ್ಮ್.
ಬಟ್ ಇಲ್ಲ, ಅಪ್ಪು ಸರ್ ವಾಯ್ಸ್ ಇದಾಯಿತು. ಸೊ ಹಂಗಾಗಿ ಒಟ್ಟು ಓವರ್ ಆಲ್ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ.
ಹೌದು. ಹ್ಮ್.
ನಮ್ಮ ಗುರುಗಳು ಕೂಡ ನೋಡಿದ್ದಾರೆ ಒಂದು ಟೀಸರ್ನ. ಸೊ ಅವರು ಪಾಯಿಂಟ್ ಆಫ್ ವ್ಯೂಯಿಂದ ಒಂದೆರಡು ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹ್ಮ್. ಹ್ಮ್. ಕೊನೆಯದಾಗಿ ಸರ್.
ಸರ್, ಇಲ್ಲಿ ಸಿನಿಮಾ ಮಾತಾಡಲ್ಲ, ಆ ಕತೆ ತೋರಿಸ್ಕೊಂಡು ಹೋಗ್ತಾ ಆಗ್ತಾರೆ.
ಹ್ಮ್.
ಒಂದು ನಾವು ಸಿನಿಮಾ ನೋಡಿದಾಗ ನಾನೇ ಅದ್ರ ಪಾತ್ರ ಮಾಡ್ತಾಯಿದ್ದೀನೇನೋ, ನನ್ನ ಲೈಫ್ ಏನೋ ಇದು, ಓಹೋ ನನ್ನ ಮನೇಲಿ ಹಿಂಗೆ ನಡೀತಾ ಇದೆ, ನನ್ನ ಮಗಳು ಈ ರೀತಿ ಇದ್ದಾಳೆ, ನಾನು ಇದು ಪ್ರತಿಯೊಂದು ಮನಸ್ಸಲ್ಲಿ ಕೂತ್ಕೊಳ್ಳುತ್ತೆ.
ಹ್ಮ್. ಓಕೆ. ಹ್ಮ್. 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 ಹ್ಮ್.
ಇದು ಸಿನಿಮಾ ಅನ್ಸಲ್ಲ ನಮಗೆ.
ಹ್ಮ್.
ಕೂತು ಥಿಯೇಟ್ರ್ ಕೂತಾಗ ಸಿನಿಮಾ ಶುರುವಾದಾಗ ಏನು ಅನ್ಸುತ್ತೆ ಅಂದರೆ, ಏ ಇದು ನನ್ನ ಜೀವನ ಇದ್ದಂಗೆ ಇದೆಯಲ್ಲ, ಡೈರೆಕ್ಟ್ರ್ ನನ್ನ ಲೈಫ್ ಕದ್ದಿರ್ಬೇಕಲ್ಲ ಇವರು, ನನ್ನದೇ ಕತೆ ಇದ್ದಂಗೆ ಇದೆ ಅನ್ನೋ ಲೆಕ್ಕ ಬರ್ತದೆ.
ಹ್ಮ್. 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 ಹ್ಮ್.
ಅಷ್ಟು ಚೆನ್ನಾಗಿ ಟ್ರ್ಯಾಕ್ ತೊಗೊಂಡೋಗಿದ್ದಾರೆ. ಅಂದರೆ ಒಬ್ಬ ತಂದೆ ಮಗಳ ಬಾಂಧವ್ಯ ಇರ್ಬೋದು, ಸ್ನೇಹಿತರ ಬಾಂಧವ್ಯ ಇರ್ಬೋದು, ಪ್ರತಿಯೊಂದೂ ರಿಲೇಟ್ ಆಗುತ್ತೆ, ಆಡಿಯನ್ಸ್ ರಿಲೇಟ್ ಆಗುತ್ತೆ.
ಹ್ಮ್. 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 ಹೌದು. ಹ್ಮ್.
ಯಾವತ್ತು ಸಿನಿಮಾ ಅನ್ನೋದಿದೆಯಲ್ಲ, ಆಡಿಯನ್ಸ್ ರಿಲೇಟ್ ಆಗಬೇಕದು,
ಹ್ಮ್.
ಕನೆಕ್ಟ್ ಆಗುತ್ತೆ.
ಹ್ಮ್.
ಕನೆಕ್ಟ್ ಆಗಬೇಕದು.
ಹೌದೌದು.
ಕನೆಕ್ಟ್ ಆದಾಗ ಅಷ್ಟೇ ಅವ್ರಿಗೆ ಇಡ್ಸುತ್ತೆ.
ಹ್ಮ್.
ಅದಕ್ಕೆ ಆ ಸಿನಿಮಾ ಏನೋ ಹೇಳುತ್ತೆ, ಇವನು ಏನೋ ಅದಾಗಲ್ಲ. ಅದು ಈ ಸಿನಿಮಾದಲ್ಲಿ ಸಿನಿಮಾ ಅಂದರೆ ನಾನೇ ಅನ್ನಂಗಾಗುತ್ತೆ.
ಹ್ಮ್. ಹ್ಮ್.
ಕೂತಿರೋ ಆಡಿಯನ್ಸ್ ನಂದೇ ಇದು ಸಿನಿಮಾ, ನಂದೇ ಕತೆ ಇದು, ನಂದೇ ಮಾಡಿದ ನನ್ನ ಲೆಕ್ಕ ಬರುತ್ತೆ. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಗೆಲ್ಲುತ್ತೆ ಅನ್ನೋ ಭರವಸೆ ನಮಗಿದೆ. ಎಲ್ಲ ಯಾಕಂದರೆ ಎಲ್ಲರಿಗೂ ಇದು ಕನೆಕ್ಟ್ ಆಗುತ್ತೆ ಸಿನಿಮಾ ಇದು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಟೀಸರ್ ಹೇಳಿದ್ರಲ್ಲ, ಟೀಸರಲ್ಲಿ ಈಗ ಸಂಭಾಷಣೆನೇ ಇಲ್ಲ.
ಹ್ಮ್.
ಆ ನೋಡ್ತಾ ನೋಡ್ತಾನೇ ಆ ಸಂಭಾಷಣೆ ತಾನೇ ಬಂದು ನೋಡೋನು ಗೊತ್ತಾ, ಸಂಭಾಷಣೆ ಅವನೇ ಹೇಳ್ಬಿಡ್ತಾನೆ ಬೇಕಾದ್ರೆ.
ಹ್ಮ್. ಹ್ಮ್.
ಅಷ್ಟು ಚೆನ್ನಾಗಿ ಟೀಸರ್ ತೊಗೊಂಡೋಗಿದ್ದಾರೆ. ಅಲ್ಲಿ ಮಾತಿಗಿಂತ ಆ ಮಾತಿಗೆ ಮೌನ ಬಂಗಾರ ಅಂತಲ್ಲ, ಅದೇ ರೀತಿ ಆ ಯಾವ ಶಾರ್ಟ್ಸ್ಗಳಲ್ಲೂ ಕೂಡ ಮಾತು ಬಂದಿಲ್ಲ.
ಹ್ಮ್.
ತುಂಬ ಎಫೆಕ್ಟಿವ್ ಆಗಿದೆ.
ಹ್ಮ್.
ನೋಡಿದವರಿಗೆ ಸಮಥಿಂಗ್ is ಏನೋ ಸ್ಪೆಷಲ್ ಇದೆ ಅನಿಸುತ್ತೆ.
ಇದೆ ಅಲ್ಲ ಅಂತ. ಹೌದು.
ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಅದ್ಭುತವಾಗಿ ಬಂದಿದೆ.
ಹ್ಮ್.
ಇದು ಸಿನಿಮಾ ಅನ್ನೋದಕ್ಕಿಂತ ಅವ್ರ ಕಥೆ ಅಂತ ಹೇಳ್ಬೋದು ಬೇಕಾದ್ರೆ.
ಹ್ಮ್.
ನೋಡೋ ಆಡಿಯನ್ಸ್ ಕಥೆನೇ ಇದು.
ಹ್ಮ್. ಹ್ಮ್.
ನೋಡೋರು ನನ್ನ ಲೈಫ್, ನಂದು ನನ್ನ ಫ್ಯಾಮಿಲಿನೇ ಇದು, ನನ್ನ ಸ್ನೇಹಿತರದೇ ಇದು, ನನ್ನ ಮಗಳದೇ ಇದು, ನನ್ನ ಅಪ್ಪಂದೇ ಇದು, ಇದನ್ನೆಲ್ಲ ಹೋಗುತ್ತೆ ಇದು.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಸಿನಿಮಾ ಗೆಲ್ಲುತ್ತೆ ಅನ್ನೋ ಒಂದು ಆಸೆ.
ಓವರಾಲ್ ಎಲ್ರಿಗೂ ಒಂದು ಮೆಸೇಜ್ ಇದೆ ಸರ್, ಯೂತ್ಸು ಮತ್ತು ಪೇರೆಂಟ್ಸು ಮತ್ತು ತಪ್ಪು ದಾರಿಯಲ್ಲಿ ಹೋಗ್ತಕ್ಕಂಥ ಯೂತ್ಸ್ಗೆ
ಹ್ಮ್. ನಡೀತಾ ಇರೋದು. ಹಾಂ.
ಹೌದು
ಸೊ ಎಲ್ಲವನ್ನು ಇಟ್ಕೊಂಡು ಒಂದು ಸಮಾಜಕ್ಕೆ ಬರೀ ಮನೋರಂಜನೆ ಅಷ್ಟೇ ಅಲ್ಲ, ಮನೋರಂಜನೆ ಮುಖಾಂತರ ಒಂದು ಮೆಸೇಜ್ ಕೂಡ ಕೊಡ್ತಾರೆ ಇಲ್ಲಿ ನಿರ್ದೇಶಕರು.
ಮೆಸೇಜ್
ಸೊ ಅದು ಒಂದು ಇಂಪಾರ್ಟೆಂಟ್. ಸುಮ್ಮನೆ ನಾನು ದುಡ್ಡು ಮಾಡಬೇಕು, ಒಂದು ಕಮರ್ಷಿಯಲ್ ಎಲಿಮೆಂಟ್ ಇಟ್ಕೊಂಡು ಅಂತೇಳಿ ಬರೀ ಬೇಕಾಬಿಟ್ಟು ಏನೂ ಕೊಡ್ತಾ ಇಲ್ಲ. ಆ ಸಮಾಜಕ್ಕೆ ಯಾವುದೇ ಧಕ್ಕೆ ಆಗದಂಗೆ ಒಂದು ಸಿನಿಮಾ ಮಾಡಿದ್ದಾರೆ.
ಅಲ್ಲ, ಒಳ್ಳೆ ಮೆಸೇಜ್ ಇದೆ ಸರ್, ವೆರಿ ಗುಡ್ ಮೆಸೇಜ್.
ಮೆಸೇಜ್ ಇದೆ.
ಅಂದರೆ ನೋಡಿದ ಒಂದಲ್ಲ ಮೆಸೇಜ್.
ಅಲ್ವಾ? ಮೆಸೇಜ್ ಮೆಸೇಜ್ ಅಂತಂದರೆ ಬರೀ ಮೆಸೇಜ್ ಓರಿಯೆಂಟೆಡ್ ಅಂತಾನೆ ಇರಲ್ಲ ಸಿನಿಮಾ ಇದರಲ್ಲಿ.
ಹ್ಞೂ, ಮೆಸೇಜ್ ಓರಿಯೆಂಟೆಡ್ ಅಂದ್ರೆ ನೀವು ಆ ಥರ ಈ ಕಾಮ ಆ ಥರ ಅಲ್ಲ,
ಯಾಕಂದರೆ ಅವ್ರಿಗೆ ಅವರು ಮೆಸೇಜ್ ಅಂತ ಹೇಳ್ತಾ ಇದ್ದಾರೆ ಅನ್ನೋದು ಮಾತ್ರಕ್ಕೆ ಇದ್ರಲ್ಲಿ ಬರೀ ಮೆಸೇಜೇ ಇರುತ್ತೆ ಅಂತಲ್ಲ ಸಿನಿಮಾಲಿ, ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಇರುತ್ತೆ.
ಎಂಟರ್ಟೈನ್ಮೆಂಟ್.
ಲಾಸ್ಟಲ್ಲಿ ಹೋಗೋವಾಗ ಆಡಿಯನ್ಸ್ ಅವರೇ ಮೆಸೇಜ್ ತೊಗೊಂಡು ಹೋಗ್ತಾರೆ. ನಾವಂತೂ ಎಲ್ಲೂ ಹೇಳಿಲ್ಲ ನೀವು ಇದನ್ನು ಮಾಡಿ ಇದನ್ನು ಮಾಡಬೇಡಿ ಅಂತ, ನಾವು ಎಲ್ಲೂ ಹೇಳಿಲ್ಲ. ಅದು ಆಡಿಯನ್ಸ್ ಹೋಗೋ ಎದ್ದೋಗೋವಾಗ ಅವ್ರಿಗೆ ಗೊತ್ತಾಗುತ್ತೆ, ಓಕೆ ಇದಿದೆ ಈ ಸಿನಿಮಾ ಅಲ್ಲಿ ಅಂತ. ಅವ್ರ ತಲೆಯಲ್ಲಿ ಅದು ಹೋಯ್ತು ಅಂದರೆ ನಮ್ಮ ಸಿನಿಮಾ ಗೆದ್ದಂಗೆ.
ಅದೇ ನಾವೆಲ್ಲ ಹೇಳಿದ್ನಲ್ಲ, ಆಡಿಯನ್ಸ್ ಅಲ್ಲ, ಅವ್ರು ಅವ್ರು ನಂದೇ ಇದು ಅಷ್ಟೇ.
ಯಾಕಂದರೆ ಆಡಿಯನ್ಸೇ ಫೀಲ್ ಆಗ್ತಾರೆ. ಅವ್ರು ಎದ್ದೋಗ್ತಾ ಇರ್ಬೇಕಂದ್ರೆ ಅನ್ಸುತ್ತೆ, ಓಕೆ ಈ ಸಿನಿಮಾಲಿ ಇದಿದೆ, ನಾವು ಈ ಥರ ಮಾಡಬೇಕು, ಈ ಥರ ಮಾಡಬಾರ್ದು ಅಂತ.
ಹಾಂ ಹಾಂ ಹೌದು, ಎಸ್,
ನಾವೆಲ್ಲೂ ಹೇಳಿಲ್ಲ ನೀವು ಇದು ಮಾಡಿ ಇದು ಮಾಡಬೇಡಿ ಅಂತ, ನಾವೆಲ್ಲೂ ಯಾವ ಆರ್ಟಿಸ್ಟ್ ಕೈಯಲ್ಲೂ ಹೇಳ್ಸಿಲ್ಲ. ಸೊ ಅದು ನೋಡ್ತಾ ಇದ್ದಂಗೆ ಅದು ಅವರೇ ರಿಲೇಟ್ ಮಾಡ್ಕೊತಾರೆ. ಸಾರ್ ಹೇಳ್ದಂಗೆ ಹಂಡ್ರೆಡ್ ಪರ್ಸೆಂಟ್ ಆಡಿಯನ್ಸ್ ಆಗಿ ಆಡಿಯನ್ಸೇ ಅದು ಕನೆಕ್ಟ್ ಆಗ್ತಾರೆ.
ಕನೆಕ್ಟ್ ಆಗುತ್ತೆ, ಅದು ಕನೆಕ್ಟ್ ಆಗುತ್ತೆ.
ಓಕೆ ಸರ್, ಇಡೀ ಚಿತ್ರತಂಡಕ್ಕೆ ಆಲ್ the best. Chitralahari success ಆಗಲಿ.
ಓಕೆ, ಅಲ್ಲ, ನಿಮ್ಮ ಮುಖಾಂತರ ನಾವು ಕೇಳ್ಕೊಳೋದಿಷ್ಟೇ, ರಾಜ್ಯದ ಪ್ರತಿಯೊಬ್ಬ ಕನ್ನಡಿಗರು ಸಾಧ್ಯವಾದಷ್ಟು ನಮ್ಮ ಸಿನಿಮಾ ನೋಡಿ ಹಾರೈಸಿ, ಹೊಸ ತಂಡಕ್ಕೆ ಪ್ರೋತ್ಸಾಹ ನೀಡಿ.
ಏನಾದರೂ ಹೇಳೋದು?
ನೀವು ಹಾರೈಸಿದ್ರೆ ಇದೇ ರೀತಿ ಇನ್ನೊಂದಷ್ಟು ಹೊಸಬ್ರು ಬರ್ತಾರೆ, ನಮ್ಮಂಥ ಹೊಸ ಸಂಸ್ಥೆಗಳಿಂದ ಒಂದಷ್ಟು ಸಿನಿಮಾಗಳು ಬರುತ್ತೆ. ದಯವಿಟ್ಟು ಡಿಸೆಂಬರ್ ಐದನೇ ತಾರೀಕು ಬನ್ನಿ, ಸಿನಿಮಾ ನೋಡಿ, ಎಲ್ಲರನ್ನೂ ಹರಸಿ ಹಾರೈಸಿ. ನಮಸ್ತೆ.
ಕರ್ನಾಟಕ ಸಿನಿಮಾ ಪ್ರೇಕ್ಷಕ ದೇವರುಗಳೇ ಕೈಮುಗಿದು ಕೇಳ್ತಾ ಇದ್ದೀವಿ, ದಯವಿಟ್ಟು chitralahari ಸಿನಿಮಾವನ್ನು ಥಿಯೇಟ್ರಿಗೆ ಬಂದು ನೋಡಿ. ಡಿಸೆಂಬರ್ ಐದನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾಯಿದೆ. ಪ್ರತಿಯೊಬ್ಬರು ಬಂದು ಥಿಯೇಟ್ರಲ್ಲೇ ನೋಡಿ, ಬಂದು ಹಾರೈಸಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಈ ಸಿನಿಮಾ ನೀವು ಗೆಲ್ಲಿಸ್ಬೇಕೇ ವಿನಃ ನಾವು ಗೆಲ್ಲಕ್ಕಾಗೋದಿಲ್ಲ, ನೀವು ಗೆಲ್ಲಿಸ್ಬೇಕು, ನೀವು ಆಶೀರ್ವಾದ ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ತೆ.